ಅದು ನಿಮ್ಮ ಪ್ರೈಮ್ ಮಿನಿಸ್ಟರ್ ತಂದಂತ ಕಾಯ್ದೆ, ರಾಜೀವ್ ಗಾಂಧಿ ಅವರು, ಅವ್ರಿಗೆ ಅಪಮಾನ ಮಾಡಬೇಡಿ. ಮತ್ತೆ ಸ್ಥಳೀಯ ಸಂಸ್ಥೆಗಳ ಕತ್ತಿಸುತ್ತಾ ಇದ್ದೀರಾ. ಇದೊಂದು ಬಿಲ್ ಪಾಸ್ ಆದ್ರೆ ಅಧ್ಯಕ್ಷರೇ, ನನ್ಗೆ ಇದೊಂದು ಬಿಲ್ ಪಾಸ್ ಆದ್ರೆ ಇನ್ಮೇಲೆ ಎಲ್ಲ ಹಂಗೆ ಆಗ್ತೈತೆ. ಎಲ್ಲಾ ಸ್ಥಳೀಯ ಸಂಸ್ಥೆಗಳಿಗೂ ಇದೇ ತರ ಹುಡುಕ್ತಾರೆ ಅವ್ರ ದಾರಿ. ಇವ್ರು ದಾರಿ ಮಾಡಿಕೊಟ್ಟಿರೋದ್ರಿಂದ ಎಲ್ಲಾ ಸ್ಥಳೀಯ ಸಂಸ್ಥೆಗಳು ಅಲ್ಲಿರೋರು ಹುಡುಕ್ತಾರೆ ಯಾರಾದ್ರೂ ಪವರ್ಫುಲ್. ಈಗ ಹಂಗೆ dk shivakumar powerful ಇದಾರೋ ಹಂಗ್ ಜಿಲ್ಲೆಗಳಲ್ಲೂ ಪವರ್ಫುಲ್ ಇರ್ತಾರೆ, ಅವ್ರು ಹುಡುಕ್ತಾರೆ. ಇದನ್ನೆಲ್ಲ ಒಂದ್ ದಾರಿ ಮಾಡ್ಕೊಟ್ಟಿದ್ದಾರೆ ಇವರು. ಮತ್ತೆ dk shivakumar ಅವರು ಹೇಳಿದ್ರು ಬೆಂಗಳೂರು ಹೃದಯ ಇದ್ದಂಗೆ ಅಂತ ಹೇಳಿ. ಇವತ್ತು ಹೃದಯನ ಛಿದ್ರ ಛಿದ್ರ ಮಾಡಾಕ್ ಬಿಟ್ರಿ, ಒಡೆದು ಒಡೆದು ಛಿದ್ರ ಮಾಡಾಕಿದ್ದೀರಾ ನೀವು. ಒಂದೇ ಹೃದಯ ಅಂತ ಹೇಳಿದ್ರಿ, ಛಿದ್ರ ಆಗೋಯ್ತು ಇವತ್ತು. ಒಂದ್ ರೀತಿ ಬೆಂಗಳೂರು
ಕರ್ನಾಟಕ ರಾಜ್ಯದ ಹೃದಯ ಬೆಂಗಳೂರು. ಬರೀ ನಾವು ಬೆಂಗಳೂರು ನಮ್ದು ನಿಮ್ದು ಮಾತ್ರ ಅಲ್ಲ, ಇವರೆಲ್ಲರದು ಬೆಂಗಳೂರು ಅಂತ ಹೇಳಿದ್ರು.
ಸರಿ, ಅದಕ್ಕೆ ಆ ರಾಜ್ಯದ ಹೃದಯನೇ ಒಡೆದಾಕ್ಬಿಟ್ರಲ್ಲ ಇವತ್ತು, ಭಾಗ ಭಾಗ ಮಾಡಿ ಯಾರು ಮಾಡಕ್ ಪ್ರಯತ್ನ ಮಾಡಿರಲ್ಲ.
ಆಯ್ತಾಯ್ತು,
ಅದಕ್ಕೆ ಮತ್ತೊಂದ್ಸರಿ ಯೋಚನೆ ಮಾಡಿ ಬೆಂಗಳೂರನ್ನ ಒಡೆದಂತ ಕೆಟ್ಟ ಹೆಸರು dk shivakumar ಬರಬಾರ್ದು ಅಂತ ನಾವೆಲ್ಲರೂ ಮಾತಾಡ್ತಾ ಇರೋದು. ನೀವು ಕೆಂಪೇಗೌಡರ ಹೆಸರು, ನಿಮ್ ತಂದೆ ಹೆಸರು ಕೆಂಪೇಗೌಡರು ಇಟ್ಕೊಂಡಿದ್ದಾರೆ, ಯಾಕೆ ನೀವು ಬೇರೆಯವರು ಇದ್ದಾರೆ ಮಾತಾಡ್ಲಿ ಕೊಡಿ, ಅವ್ರು ಬೇರೆಯವ್ರು ಮಾತಾಡ್ಲಿ, ನೀವ್ಯಾಕೆ ಆ ಅಪಾದನೆಯನ್ನ ಒತ್ಕೊಂತೀರಾ?
ಓಕೆ
ಇದಂತೂ ಬ್ಲಾಕ್ ಮಾರ್ಕ್ ಆಗ್ತೈತೆ ನಿಮ್ಗೆ. ಮನೆ ಮನೆ ಒಡೆದ್ರು ಅಂತ ಆಗ್ತೈತೆ. ಮುಂದೆ ಯಾವ್ದಾದ್ರು ನಾವು ಸಭೆಗಳಿಗೆ ಹೋದಾಗ, ನೀವು ಹೋದಾಗ ಇದು ವಿಷಯ ಆಗ್ಬಾರ್ದು, dk shivakumarಗೆ ಬ್ಲಾಕ್ ಮಾರ್ಕ್ ಆಗ್ಬಾರ್ದು ಅನ್ನೋದು ಉದ್ದೇಶದಿಂದ ನಾವು ಹೇಳಿದ್ದೀರಿ.
ಓಕೆ, ಧನ್ಯವಾದ.
ದಯವಿಟ್ಟು ಇವತ್ತು ಬೆಂಗಳೂರು ಈ ಬಿಲ್ ಪಾಸ್ ಆದ್ರೆ ಬೆಂಗಳೂರಿನ ಜನ ಶಾಪ ಆಗ್ತಾರೆ, ದಯವಿಟ್ಟು ಅವಕಾಶ ಕೊಡಬೇಡಿ, ನಾವು ಇದಕ್ಕೆ ವಿರೋಧ ಮಾಡ್ತೀರಿ ಅನ್ನೋ ಮಾತನ್ನು ಹೇಳ್ತಾ ಇದ್ದೀವಿ.
ನಿಮ್ ದಾಖಲೆಗೆ ಇರ್ಲಿ, ದೇವರು ವರನೂ ಕೊಡುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಈ ಅವಕಾಶನ ಬೆಂಗಳೂರು ನಗರಕ್ಕೆ ಈ ಅಂತಾರಾಷ್ಟ್ರೀಯ ನಗರವಾಗಿ ಮಾಡಿ ಬೆಂಗಳೂರನ್ನ ಗಟ್ಟಿ ಮಾಡ್ಲಿಕ್ಕೆ ಬಿಲ್ ತಂದಿದ್ದೀವಿ. ದಯವಿಟ್ಟು ಒಮ್ಮತದಿಂದ ಸಹಕಾರ ಕೊಟ್ಟು ಪಾಸ್ ಮಾಡ್ತೀವಿ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ಬೆಂಗಳೂರು ದೇವರು ನೋಡಿ, ದೇವರಿಗಿಂತ ಯಾರು ದೊಡ್ಡವರಿಲ್ಲ.
2ರಿಂದ 362 ಖಂಡಗಳು ಹಾಗೂ ಅನುಸೂಚಿಗಳ ತಿದ್ದುಪಡಿಗಳೊಂದಿಗೆ ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ.
ದಾನೆ ದಾನೆ ಪೇ ಲಿಖಾ ಹೈ ಖಾನೆ ವಾಲೆ ಕಾ ನಾಮ್. ಪ್ರತಿಯೊಂದು ವಸ್ತುವಿನ ಮೇಲೂ ದೇವರು ಬರ್ದೇ ಇರ್ತಾನೆ ಯಾರು ಸೇರ್ಬೇಕು ಅಂತ. ಅದರಿಂದ ದೇವರಲ್ಲ.
ಪ್ರಸ್ತಾವದ ಪರವಾಗಿರುವವರು
ಇಲ್ಲ ಅಧ್ಯಕ್ಷರೇ, ಇದು ಬೆಂಗಳೂರಿನ ವಿರೋಧಿ ಇರೋದ್ರಿಂದ ಬೆಂಗಳೂರಿನ ವಿರೋಧಿ ಮತ್ತೆ ಬೆಂಗಳೂರನ್ನ ಹೊಡಿತಾ ಇರೋದನ್ನ ನಮ್ಮ ಪಕ್ಷ ವಿರೋಧ ಮಾಡ್ತೀರಿ.
ಹೌದು ಹೌದು ಮುಗೀತು. ಹೇಗೆ ಹೋಗ್ತೀನಿ ಈಗ. ಪ್ರಸ್ತಾವದ ಪರವಾಗಿರುವವರು ಹೌದು ಸೂಚಿಸಬೇಕು, ಪ್ರಸ್ತಾವ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಬೆಂಗಳೂರಿನ ಶಾಪ ಇವರಿಗೆ ತಟ್ಟುತ್ತೆ. ಬೆಂಗಳೂರು ಮೋಸ ಮಾಡ್ತಾ ಇದ್ದಾರೆ, ಬೆಂಗಳೂರಿಗೆ ಮೋಸ ಮಾಡ್ತಾ ಇದ್ದಾರೆ.
ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ.
ಧಿಕ್ಕಾರ, ಧಿಕ್ಕಾರ.
ಪ್ರಸ್ತಾವ ಒಪ್ಪಿಗೆ ದೊರಕಿದೆ. 2ರಿಂದ 362 ಖಂಡಗಳು ಹಾಗೂ ಅನುಸೂಚಿಗಳು ತಿದ್ದುಪಡಿಗಳಿಂದ ವಿಧೇಯಕ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳು.
ತಿದ್ದುಪಡಿಯೊಂದಿಗೆ ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. 2025ನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕವನ್ನು ತಿದ್ದುಪಡಿಗಳೊಂದಿಗೆ ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು.
ಹೌದು, ಹೌದು.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ಈಗ ಇನ್ನೊಂದು ಬಿಲ್ ಇದೆ.
ಲಕ್ಷ್ಮೀ ಲೇಔಟ್ ಅವರು ಹೇಳಿದ್ದಾರೆ, ಕೆಲವರು ಬೇರೆ ಬೇರೆ ತರ ಹೇಳಿದ್ದಾರೆ, ತಪ್ಪೇನಿಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರ ಧ್ವನಿ ನಾವು ಕೇಳಲೇಬೇಕು. ಅದು ನಾನು ಅದನ್ನ ಡಿಸ್ಪ್ಯೂಟ್ ಮಾಡಕ್ ಹೋಗೋದಿಲ್ಲ. ಅವ್ರಿಗೂ ಕನ್ಸರ್ನ್ ಇದೆ. ಆತ್ಮಸಾಕ್ಷಿಲಿ ಈ ಬೆಂಗಳೂರು ನಗರನ ಈಗಿರುವಂತ ಸಿಸ್ಟಮ್ ಅಲ್ಲಿ ನಾವು ನಡ್ಸಕ್ಕಾಗಲ್ಲ. ಈ ಕಸ ಇದೆಯಲ್ಲ, ಕಸ, ಈ ಡ್ರೈನೇಜು, ಈ ವಾಟರು, ಇದೇ ಒಂದು ದೊಡ್ಡ ಸಮಸ್ಯೆ. ಆಮೇಲೆ ಅಡ್ಮಿನಿಸ್ಟ್ರೇಷನ್ ಎಲ್ಲ ಕೂಡ ಬೇಕಾದ ಸಮಸ್ಯೆ ಇದೆ ಅಂತ ಅವ್ರಿಗೂ ಕೂಡ ಅರ್ತಿದೆ. ನಾನು ಈಗ ಕೆಂಪೇಗೌಡರು ಒಂದು ಮೇಕ್ರಿ ಸರ್ಕಲ್ ಹತ್ರ, ಇನ್ನೊಂದು ಬೂದಿಕೆರೆ, ಕೆಂಪಾಪುರ ಬೂದಿಕೆರೆ, ಲಾಲ್ಬಾಗು, ಹಲಸೂರು ಅಲ್ಲಿ ಹಾಕಿದ್ರು. ಬಟ್ ಅದು ಬೆಳೆದೋಯ್ತು, ಯಾರ ಕೈಲೂ ನಿಲ್ಸಕ್ಕಾಗಲ್ಲ. ಇವತ್ತು ನಿಲ್ಸಕ್ಕಾಗಲ್ಲ, ಮುಂದಕ್ಕೂ ನಿಲ್ಸಕ್ಕಾಗಲ್ಲ. ಎಲ್ಲೆಲ್ಲಿಗೆ ಹೋಗ್ತದೋ ಬೆಂಗಳೂರು ಹೇಳಲಿಕ್ಕೆ ಆಗೋದಿಲ್ಲ. ಸ್ಯಾಟಲೈಟ್ ಟೌನ್ ಮಾಡಿದ್ರು, ಯಲಹಂಕ ಸ್ಯಾಟಲೈಟ್ ಟೌನ್ ಮಾಡಿದ್ರು, ಆಮೇಲೆ ಕೆಂಗೇರಿ ಸ್ಯಾಟಲೈಟ್ ಟೌನ್ ಮಾಡಿದ್ರು. ಅದೆಲ್ಲ it has become a part of corporation. ನಾವು ಕಾರ್ಪೊರೇಷನ್ ಆಗಿ ಆಗಿದೆ. ನಾವು ಮಾಡ್ತಾ ಇರೋದು ಅಧಿಕಾರದ ವಿಕೇಂದ್ರೀಕರಣ ಮಾಡಕ್ಕೆ ಈ ಸಂದರ್ಭದಲ್ಲಿ ನಾವು ಹೊರಟಿದ್ದೇವೆ. ಡೆಲ್ಲಿ ವಿಚಾರ ನಾನು ಮಾತಾಡಕ್ಕೆ, Delhi is a different structure. But ಇವತ್ತೇನು ಮುಂಬೈಲಿ ಏನಿದೆ ಅವತ್ತು ಮೊದಲೇ ಪವರ್ಸ್ ಎಲ್ಲ ಕೊಟ್ಬಿಟ್ಟಿದ್ರು ಅವರು ಮುಂಬೈನವರು. ಈಗ ಫಂಡ್ಸ್ ವಿಚಾರ ಮತ್ತೊಂದೆಲ್ಲ ನಾವೆಲ್ಲ ಚರ್ಚೆ ಮಾಡ್ತಾ ಇದೀವಿ. ನಮ್ಮ ಉದ್ದೇಶ ಮೇನ್ ಏನಂದ್ರೆ, ತಮ್ಮ ನಾನು ಹೇಳೋದು, ಇಲ್ಲಿಂದ ಬೆಂಗಳೂರು ಮಾಧ್ಯಮದವ್ರಿಗೂ ಹೇಳ್ತಾ ಇದ್ದೀನಿ, ನನ್ನ ಅಶೋಕ್ ಅವರೆಲ್ಲ ಸ್ನೇಹಿತರಿಗೂ ಹೇಳಲಿಕ್ಕೆ ನಾನು ಬಯಸ್ತೀನಿ, ಬೆಂಗಳೂರನ್ನ ಛದ್ರ ಮಾಡ್ಲಿಕ್ಕೆ ನಾವು ಬಿಡ್ತಾ ಇಲ್ಲ, ಬೆಂಗಳೂರನ್ನ ಗಟ್ಟಿ ಮಾಡ್ಲಿಕ್ಕೆ ಈ ಒಂದು ವ್ಯವಸ್ಥೆನ ಮಾಡ್ತಾ ಇದೀವಿ. We want to make it strong. ಬೆಂಗಳೂರು ಗೌರವನ ಉಳಿಸ್ಬೇಕು. ವಾಜಪೇಯಿ ಅವರು ಮಾಡಿದ ಮಾತು ಇದೇ ಅಸೆಂಬ್ಲಿ ಕೆಳಗಡೆ ನನಗೆ ಇವತ್ತು ನನಗೆ ನೆನಪಿದೆ. ನಾನು ಅರ್ಬನ್ ಡೆವಲಪ್ಮೆಂಟ್ ಏರ್ಪೋರ್ಟ್ ಇನಾಗ್ರೇಷನ್ ಬಂದಾಗ ಅವರೊಂದು ಮಾತು ಹೇಳೋದು, the world ಅಷ್ಟು 5-6 ಜನ ಪ್ರೈಮ್ ಮಿನಿಸ್ಟರ್ಗಳು ಬಂದ್ಬಿಟ್ಟಿದ್ರು ಬೆಂಗಳೂರಿಗೆ, ವರ್ಲ್ಡ್ ಲೀಡರ್ಸ್ ಎಲ್ಲ ಬಂದ್ಬಿಟ್ಟಿದ್ರು. ಬಂದು ಚೈನಾ, ಜಪಾನು, ಪೋಲ್ಯಾಂಡು, ಬ್ರಿಟಿಷು, ಇನ್ನೊಂದು ಯಾವುದೋ ಒಂದು ದೇಶದವ್ರು ಬಂದಿದ್ರು. ಆಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇನಾಗ್ರೇಷನ್ಗೆ ಬಂದಿದ್ರು. ನಾರಾಯಣ ಮೂರ್ತಿ ಅವ್ರನ್ನ ಅಧ್ಯಕ್ಷರು ಮಾಡಿದ್ದು ನಾವಾಗ. ಆಗ ನಾನಾಗ ಬೆಂಗಳೂರು ಅರ್ಬನ್ ಡೆವಲಪ್ ಇದು ರೂರಲ್ ಮಿನಿಸ್ಟ್ರು. ಬರೀ 6 ಲಕ್ಷ ರೂಪಾಯಿಗೆ ಅಕ್ವಿಷನ್ ಮಾಡಿಸ್ತೇನೆ ಅಧ್ಯಕ್ಷ. 4,000 ಎಕರೆಯಲ್ಲಿ, 4,200 ಎಕರೆಯಲ್ಲಿ 2,000 ಎಕರೆ ಗೌರ್ಮೆಂಟ್, ಇನ್ನು 2,000 ಎಕರೆ ಪಾಪ ಇರೋದು. ಪಾಪ ಅವರೆಲ್ಲ ನೆನ್ಸ್ಕೊಳ್ಬೇಕು. ಬರೀ 6 ಲಕ್ಷ ರೂಪಾಯಿ ಕೊಟ್ಟರು ಜಮೀನ ಅವತ್ತು ಈ ಏರ್ಪೋರ್ಟ್ ಮಾಡ್ಬೇಕಾರೆ. ಆಗ ಬಂದವರು ವರ್ಲ್ಡ್ ಲೀಡರ್ಸ್ ಒಂದ್ ಕಾಲದಲ್ಲಿ ಫಸ್ಟ್ ದೆಹಲಿಗೆ ಬಂದ್ಬಿಟ್ಟು ಕಲ್ಕಟ್ಟಾಗ ಹೋಗ್ತಾ ಇದ್ರು, ಚೆನ್ನೈಗೆ ಹೋಗ್ತಾ ಇದ್ರು, ಮುಂಬೈಗೆ ಹೋಗ್ತಾ ಇದ್ರು, ಬೆಂಗಳೂರು ಬರ್ತಾ ಇದ್ರು. ಈಗ ಬೆಂಗಳೂರು ಬಂದ್ಬಿಟ್ಟು ಹೋಗ್ತಾ ಇದ್ದಾರೆ ಅಂತ. ಇದಕ್ಕೆ ಕಾರಣ ನಮ್ಮಲ್ಲಿರುವಂತ ಆಳ್ತ. ಬರೀ ಕೃಷ್ಣ ಗೌರ್ಮೆಂಟ್ ಮಾಡ್ತು, ಬೇರೆ ಗೌರ್ಮೆಂಟ್ಗಳು ಮಾಡ್ತಲ್ಲ. ಇಲ್ಲಿರೋಂಥ ಜನ ಅಷ್ಟು ವಿದ್ಯಾವಂತಿದ್ದಾರೆ, ಬುದ್ಧಿವಂತಿದ್ದಾರೆ, ಪ್ರಜ್ಞಾವಂತಿದ್ದಾರೆ. ಇಲ್ಲಿ ಎಜುಕೇಶನ್ ಲೆವೆಲ್ ಅವತ್ತಿನ ಕಾಲದಲ್ಲೇ ಇವರು ಜವಾಹರ್ಲಾಲ್ ನೆಹರು ಅಂತವರು ಇಲ್ಲೇ ಯಾಕೆ ಇಸ್ರೋ ಮಾಡ್ಬೇಕಾಯ್ತು, ಇಲ್ಲೇ ಯಾಕೆ HMT ಮಾಡ್ಬೇಕಾಯ್ತು, ಇಲ್ಲೇ ಯಾಕೆ HAL ಮಾಡ್ಬೇಕಾಯ್ತು, ಇಲ್ಲೇ ಎಲ್ಲ ITI ಯಾಕೆ ಇಲ್ಲೇ ಮಾಡ್ಬೇಕಾಯ್ತು, ಎಲ್ಲ ಕೂಡ ಅವತ್ತಿನ ಕಾಲದಲ್ಲೇ because it's technological hub ಇದು. ಎಲ್ಲ ಇವತ್ತು ಜಿಂದಾಲ್ ಅವರು ಬೆಂಗಳೂರಲ್ಲೇ ಓದಿರೋದು, ಎಲ್ಲ ದೊಡ್ಡ ದೊಡ್ಡವರೆಲ್ಲ ಕಂಪ್ಲೀಟ್ ಎಲ್ಲ ಓದಿರೋದು. ನಿನ್ನೆ ಯಾರೋ ನನಗೆ ಬಹಳ GVK ಅವರು ಸಿಕ್ಕರು, ಏರ್ಪೋರ್ಟ್ ಅವರು ಪಾರ್ಟಿಸಿಪೇಟ್ ಮಾಡಿದ್ರು, ಅವರು RV ಕಾಲೇಜಲ್ಲೇ ಓದೋದು GVK. So ಎಲ್ಲೆಲ್ಲ ಅವತ್ತಿನ ಕಾಲದಲ್ಲೇ ಉತ್ತರ ಭಾರತದಿಂದ ಎಲ್ಲ ಬಂದು ಅಲ್ಲೇ ಓದ್ತಾ ಇದ್ರು. ಈಗ ನಿಮ್ಮಲ್ಲೇ ಗೊತ್ತಿದೆ, ನಿಮ್ಮ ಮಂಗಳೂರಲ್ಲಿ ಎಷ್ಟು ಬ್ಯಾಂಕು, 7 ಬ್ಯಾಂಕ್ ನೀವು ತಯಾರು ಮಾಡಿದ್ರಿ. It was a financial hub ನಿಮ್ದು. ಇವತ್ತು ಟೂರಿಸಂಗೆ ನಿಮ್ಮಲ್ಲಿ ಈ ಧಾರ್ಮಿಕವಾದ ಟೂರಿಸಮ್, ಕೋಸ್ಟಲ್ ಟೂರಿಸಂ ಎಷ್ಟೋ ಶಕ್ತಿ ಇದೆ. ಇವತ್ತು ನಿಮ್ಮಲ್ಲಿರೋ ಎಜುಕೇಶನ್ ಎಲ್ಲಿದೆ? ಬಟ್ ಆ ಹುಡುಗರುಗಳನ್ನ ನಾವು ಉಳಿಸ್ಕೊಳಕ್ ಆಗ್ತಾ ಇಲ್ಲ because of various other reason. ನಾನು ಅದಕ್ಕೆ ಚರ್ಚೆ ಮಾಡಕ್ ಹೋಗುದಿಲ್ಲ. ಸೊ ಬೆಂಗಳೂರಿಗೆ ನಾವು ಈ ಸಂದರ್ಭದಲ್ಲಿ ಕೆಂಪೇಗೌಡರು ಏನು 4 ಗಡಿ ಹಾಕಿತ್ತು, ಅದು ಮಿತಿ ಮೀರಿ ಹೋಗ್ಬಿಟ್ಟಿದೆ. ಈಗ ನಾನು ಆಗ್ಲೇ ಹೇಳ್ದೆ, ನಾನು ಬೆಂಗಳೂರು ಜಿಲ್ಲೆ ನಾನು ಅಂತೇಳಿ. ಈಗ ರಾಮನಗರ ಜಿಲ್ಲೆ ಅಂತ ಒಂದು ಹೆಸರಿಟ್ಟು ಒಂದು 4 ತಾಲೂಕು ಸೇರಿಸ್ಬಿಟ್ಟು, ಈಗ ಬೆಂಗಳೂರು ಗ್ರಾಮಾಂತರ ನಿಲ್ಸ್ಬಿಟ್ಟು ಹೊಸಕೋಟೆ, ನೆಲಮಂಗಲ, ದೇವನಹಳ್ಳಿ ಇದನ್ನ ಸೇರಿಸ್ಬಿಟ್ಟು ದೊಡ್ಡಬಳ್ಳಾಪುರ ಸೇರಿಸಿ ಅದನ್ನ ಮಾಡ್ಬಿಟ್ಟು ನಗರ ಜಿಲ್ಲೆ ಅಂತ ಸೇರಿಸಿ ಈ ಆನೇಕಲ್ಲು ಇವ್ರದ್ದೆಲ್ಲ ಶ್ರೀನಿವಾಸ್ ಅವ್ರ ಕಾನ್ಸ್ಟಿಟ್ಯೂನ್ಸಿ, ಕೃಷ್ಣಪ್ಪನವ್ರ ಕಾನ್ಸ್ಟಿಟ್ಯೂನ್ಸಿ ಇವೆಲ್ಲ ಸೇರಿ ಒಂದಷ್ಟು ಯಶವಂತಪುರ ಎಲ್ಲ ಸೇರಿ ಅದ್ ನಗರ ಅಂತ ಮಾಡ್ಬಿಟ್ಟು ಸಿಟಿ ಅಂತ ಬಿಟ್ಟು we have divided. Rural district ಅಷ್ಟೇ. ಈಗ ಹುಬ್ಳಿ ಅದು 3 ಜಿಲ್ಲೆ ಆಗೋಯ್ತು, ನಿಮ್ದು 2 ಜಿಲ್ಲೆ ಆಗೋಯ್ತು, ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಆಗೋಯ್ತು. ಸೊ ಬೇರೆ ಬೇರೆ ಜಿಲ್ಲೆ, ಈಗ ಗದಗ ಜಿಲ್ಲೆ ಒಂದ್ ಕಡೆ ಆಯ್ತು, ಹಾವೇರಿ ಜಿಲ್ಲೆ ಒಂದ್ ಕಡೆ ಆಗೋಯ್ತು, ಧಾರವಾಡ ಜಿಲ್ಲೆ ಆಗೋಯ್ತು. Because of the administration, because of the decentralisation. ಪಾಪ ನಮ್ಮ ಇವ್ರು ಹೇಳ್ತಾ ಇದ್ರು ನಾಮಿನೇಷನ್ಗೆಲ್ಲ ಅವಕಾಶ ಮಾಡ್ಕೊಡಕ್ ಹೋಗ್ಬಿಡಿ ಅಂತ. GBಯಲ್ಲಿ there is no nominated members, ಅದನ್ನ ತಲೆಯಲ್ಲಿ ಇಟ್ಕೊಂಡಿದ್ದು ನಾವು. Only elected members of the Lok Sabha and Rajya Sabha, MLAs, MLCs who are which are the constitutions fall within the GBA are the members of are the eligible for voters ಅಂತ ಅದನ್ನ ನಮ್ಮ ಇದರಲ್ಲಿ ನೀವು ನೋಡಿ, ಸೆಕ್ಷನ್ 5 ಅಲ್ಲಿ ನೀವು ನೋಡಿ, you please look at 95995 ಅಲ್ಲಿ ನೀವು ಓದಿ. ಸೊ ಹಂಗೆ ನಮಗೂ ಅರ್ಥ ಆಗ್ತದೆ. ಈ ಬೇರೆಯವ್ರನ್ನ ಈಗ ನಾಮಿನೇಟ್ ಮಾಡ್ಬಿಟ್ಟು ನಾವು MLCಗಳನ್ನೆಲ್ಲ ನಾಮಿನೇಟ್ ಮಾಡಿರ್ತೀವಿ, ರಾಜ್ಯಸಭಾ ನಾಮಿನೇಟ್ ಮಾಡಿರ್ತೀವಿ, ಒಂದತ್ತೆರಡು ಜನ ತಂದು ಮಾಡೋಂಥದ್ದು ಅವಕ್ಕೆಲ್ಲ ಅವ್ರಿಗೆಲ್ಲ ದೇವಿಲ್ಲ ಅವ್ರದ್ದೇ ಆದಂತ ನಾನು ಅದನ್ನ ಚರ್ಚೆ ಮಾಡಕ್ ಹೋಗುದಿಲ್ಲ. ಸೊ ತಮ್ಗೆ ನಾನು ಹೇಳೋದಷ್ಟೇ, ಅಶೋಕ್ ಅವರೇನು ಕೆಲವು ಏನು ಸಲಹೆಗಳು ಕೊಟ್ಟಿದ್ದಾರೆ ಎಲ್ಲ ಕಂಪ್ಲೀಟ್ ನಾವು ಗಮನಿಸಿದ್ದೀವಿ. ಸೊ ಇಲ್ಲಿ ನಾವು ಬೆಂಗಳೂರು ಹೆಸರನ್ನ ಹಾಳು ಮಾಡೋಕ್ಕೂ ನಮ್ಗೆ ಇಷ್ಟ ಇಲ್ಲ. ಕೆಲವು ಹೆಚ್ಚು ಜಿಲ್ಲೆಗಳನ್ನ ನಾವು ಮಾಡ್ತೀವಿ. ಯಾಕೆ ನಾವು ಕಾರ್ಪೊರೇಷನ್ ಹೆಚ್ಚಿಗೆ ಮಾಡಬಾರ್ದು ಅಡ್ಮಿನಿಸ್ಟ್ರೇಷನ್ಗೋಸ್ಕರ? ಆಮೇಲೆ ಇವ್ರು ಹೇಳ್ತಾ ಇದ್ರು ದುಡ್ಡುಗಳ್ದು ಮುನಿರತ್ನ ಅವ್ರು ಯಾರೋ ಇನ್ನೊಂದು ಹೇಳ್ತಾ ಇದ್ರು, ನಮ್ದು ಫಂಡ್ಸ್ ನಮ್ಗೆ ತೊಂದರೆ ಆಗ್ತದೆ. ನಾವು ಅದು ಆಲೋಚನೆ ಮಾಡ್ದೋ, ಈ ಫಂಡ್ಸ್ ವಿಚಾರ ಬರೀ ಬೊಮ್ಮನಹಳ್ಳಿ ಮಹದೇವಪುರಕ್ಕೆ ಹೆಚ್ಚಿಗೆ ಜಾಸ್ತಿ ದುಡ್ಡು ಹಣ ಬಂದ್ಬಿಡ್ತದೆ, ಇನ್ನೊಂದು ಭಾಗಕ್ಕೆ ಬಂದ್ಬಿಡ್ತದೆ ಅಂತ. ಬಟ್ 74 70 ಅಮೆಂಡ್ಮೆಂಟ್ ಏನಿದೆಯಲ್ಲ 75ರಲ್ಲಿ, ಆ ಹಣನ we can't transfer it to other place. ಆಯ್ತಂದ್ರೆ ಅವ್ರು ಯಾರೋ ಕೋರ್ಟ್ಗೆ ಹೋದ್ರೆ ನಮ್ಮಲ್ಲಿ ಬರೋ ದುಡ್ಡನ್ನ ಬೇರೆ ಕಡೆ ಹೋಯ್ತಂದ್ರೆ ನಿಂತು ಹೋಗ್ತದೆ. ಇಲ್ಲ ಅದನ್ನ ತಗೊಂಡು ಪೂಲ್ ಮಾಡೋಕ್ಕಾಗಲ್ಲ. ನಾನು ಫಸ್ಟ್ ಅವ್ರೇನು ಯೋಚನೆ ಮಾಡ್ತಾ ಇದ್ದೆ ಅದನ್ನೇ ಯೋಚನೆ ಮಾಡಿದ್ದೆ. ಒಂದು ಜಿಬಿಗೆ ಎಲ್ಲ ಹಣನ ಕಲೆಕ್ಟ್ ಮಾಡ್ಬಿಟ್ಟು ಅವರೆಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. That can't do. ಅದಕ್ಕೆ ನಾವು ಏನು ಆಕ್ಟ್ ಅಲ್ಲಿ ತಂದಿದ್ದೇವೆ ಅಂತಂದ್ರೆ, government we should support that weaker corporations ಅನ್ನೋದು ಕೂಡ ನಾವು ತಗೊಂಡ್ಕೊಂಡು ಬಂದಿದ್ದೇವೆ. ಸೊ ಅದರಿಂದ ತಮ್ಮ ನಾನು ಕೇಳ್ಕೊಳ್ಳೋದಷ್ಟೇ, ಕೆಲವು ಏನು ಮುಖ್ಯವಾಗಿ ಈಗ ಸಿಎಂ ಕಂಪಲ್ಸರಿ ಟೈಮ್ ಇರುವುದಿಲ್ಲ, I agree, but it is the duty of the CM. ಯಾವುದೇ ಸಿಎಂ ಆಗಿರಲಿ, 1 ಕೋಟಿ 50 ಲಕ್ಷ ಜನ, 25% of the population, he has to conduct a meeting. It is his bound duty of any chief minister, whoever may be. ಅವರು ಮಾಡಬೇಕು, ಕೂತ್ಕೊಳ್ಬೇಕು. ಸುಮ್ಮನೆ ನಾವು ಸಿಟಿ ರೌಂಡ್ಸ್ ಅಂತ ಮಾಡ್ಕೊಂಡು ಕೂತ್ಕೊಳಕ್ಕಾಗಲ್ಲ. He has to conduct a meeting because financial structure ಕೊಡೋರು ಅವರು. ಇವತ್ತು ಟನಲ್ ಬಗ್ಗೆ ಮಾತಾಡ್ತೀವಿ, ಪೆರಿಫರಲ್ ರಿಂಗ್ ರೋಡ್ ಅವತ್ತಿನ ಕಾಲದಲ್ಲಿ ಮಾಡಿದ್ರೆ ಪೆರಿಫರಲ್ ರಿಂಗ್ ರೋಡ್ ಒಂದ್ 3-4 ಸಾವಿರ ಕೋಟಿ ಆಗೋಗ್ಬಿಡೋದನ್ನ. ಏನು ವಿಶ್ವನಾಥ್, 3-4 ಸಾವಿರ, ಇವತ್ತು 26,000 ಕೋಟಿ ಬೇಕು. ಲ್ಯಾಂಡ್ ಪ್ರೈಸ್ 2013 ಆದ್ಮೇಲೆ ನಾವೆಲ್ಲ ಡಬಲ್ ಕೊಡ್ಬೇಕು, ಡಬಲ್ ಡಬಲ್ ಕೊಡಬೇಕು. ಸೊ ಇದನ್ನೆಲ್ಲ ಮಾಡಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಆಮೇಲೆ ಈಗ ಪ್ರತಿ ವರ್ಷನೂ 10-10% ಎನ್ಹಾನ್ಸ್ಮೆಂಟ್ ಆಗ್ತಾ ಇರ್ತದೆ. ಈಗ ಆವತ್ತಿನ ಕಾಲದಲ್ಲಿ ಮೆಟ್ರೋ ಏನೋ ಮಾಡ್ಬಿಟ್ರು, ಮೆಟ್ರೋ ಮಾಡಿದ್ರು, ಕೊನೆಗೆ ಯೋಚನೆ ಮಾಡಲಿಲ್ಲ. ಈಗೇನು ನಮ್ಮ ಇವ್ರು ರಾಮಲಿಂಗಾರೆಡ್ಡಿ ಕಾನ್ಸ್ಟಿಟ್ಯೂನ್ಸಿಲಿ ಒಂದು ಪೈಲಟ್ ಆಗಿ ಡಬಲ್ ಡೆಕ್ಕರ್ ಮಾಡಿದೆ. ಅವತ್ತಿನ ಕಾಲದಲ್ಲಿ ಆ ಡಬಲ್ ಡೆಕ್ಕರ್ ಟೈಮ್ ಇಡೀ ಬೆಂಗಳೂರಲ್ಲಿ ಮಾಡ್ಬಿಟ್ಟಿದ್ರೆ ಈ ಟ್ರಾಫಿಕ್ ಸಮಸ್ಯೆ ಆಗ್ತಿಲ್ಲ. ಎಲ್ಲೇ ನೀವು ರೋಡ್ ಹೊಡೀರಿ, ನೀವು ಎಲ್ಲಾರು ಉತ್ತರ ಹೊಡೀಲಿ, ದಕ್ಷಿಣ ಹೊಡೀಲಿ, 10,000 ರೂಪಾಯಿ 20,000 ರೂಪಾಯಿ ಕಡಿಮೆ ಯಾವ ರೋಡಲ್ಲೂ ಇಲ್ಲ. ನಾವು ಡಬಲ್ the compensation ಕೊಡ್ಬೇಕು. It is not possible. That is why ನಾವೆಲ್ಲ ನೋಡ್ಬಿಟ್ಟು ಸ್ವಲ್ಪ ಜಾಸ್ತಿ ಆದ್ರೂ ಚಿಂತೆ ಇಲ್ಲ, ಸಾಲ ತಗೊಂಡ್ರು ಚಿಂತೆ ಇಲ್ಲ ಅಂತೇಳಿ ಜನರಿಗೆ ಅವ್ರು ಎಷ್ಟು ಕಟ್ತಾರ, ಜನ ಟೈಮ್ is ಮನಿ. ಅವರೆಲ್ಲ ಈಗ ಟ್ರಾಫಿಕ್ ಹೋಗ್ಬೇಕಾದ್ರೆ ನಮ್ಮನೆ ಮಕ್ಕಳೇ ಬೈತಾರೆ, ನೀನೇನಪ್ಪ ನಿಂಗೆ ಯಾರೋ ಪೊಲೀಸ್ ಬಿಟ್ಬಿಡ್ತಾರೆ, ನಮ್ಮ ಪರಿಸ್ಥಿತಿ ಏನು, ನಾನೆಲ್ಲ ಬೆಳ್ಳೂರಿಂದ ಇಲ್ಲಿ ಬರ್ಬೇಕಾದ್ರೆ, ಬೆಳ್ಳೂರು ಇಂದ ಬರ್ಬೇಕಾದ್ರೆ 2 ಅವರ್ ಆಗ್ತದೆ, 3 ಅವರ್ ಆಗ್ತದೆ ಅಂತ ನನಗೆ ಬೈತಾ ಇರ್ತಾರೆ ಬೆಳಗ್ಗೆ. I can understand that problem. But ನಮ್ದಕ್ಕಿನ್ನ ನಾನು ಮುಂಬೈ ನೋಡಿದ್ದೀನಿ, ಡೆಲ್ಲಿನೂ ನೋಡಿದ್ದೀನಿ, ಅಲ್ಲೂ ಇದಕ್ಕಿನ್ನ ವರ್ಸ್ಟ್ ಟ್ರಾಫಿಕ್ ಇದೆ. I seen other cities, ಇದನ್ನು ನೋಡಿದೀವಿ, ಹೈದರಾಬಾದ್ ನೋಡಿದ್ವಿ. ಬಟ್ ಸ್ಟಿಲ್ ಹಂಗಂತ ನಮ್ದು ರೆಸ್ಪಾನ್ಸಿಬಿಲಿಟಿ ಇದೆ. ಈಗ ಪಾಪ ಇದನ್ನ ಕೂಡ ನಾವು ಮಿಲಿಟರಿ ಅವ್ರ ಹತ್ರನೂ ಮಾತಾಡ್ತೇವೆ. ಕೆಲವು ಜಾಗ ಬಿಟ್ಕೊಟ್ಟಿದ್ದಾರೆ, ಕೆಲವು ಜಾಗ ಬಿಟ್ಕೊಟ್ಟಿಲ್ಲ. We are try to. ಅಷ್ಟು ಸುಲಭವಾದ ಕೆಲಸ ಅಲ್ಲ ಇದನ್ನೆಲ್ಲ ಸರಿ ಮಾಡೋದು. ಒಂದಿನಕ್ಕೆ ನಾನು ಅದು ಹೇಳಿದ್ನಲ್ಲ, ದೇವರೇ ಕಾಪಾಡಬೇಕು ಅಂತ ಅಂದ್ರೆ that means one day ಮಾಯಾಮಂತ್ರ type ಮಾಡೋಕ್ಕಾಗಲ್ಲ ಇದನ್ನ. It takes proper planning, proper executions. So ಅದರಿಂದ ಈ ಸಂದರ್ಭದಲ್ಲಿ ನಾವು ಈ ಒಂದು ಬೆಂಗಳೂರಿಗೆ ಒಂದು ಹೊಸ ದಿಕ್ಕನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಪವರ್ ಇದೆ. ಈಗ ನೋಡಿ, ಪವರ್ ಅಲ್ಲಿ ಬೆಂಗಳೂರಲ್ಲಿ ಈಗ ಜಾರ್ಜ್ ಸಾಹೇಬ್ರು ಇಲ್ಲೇ ಇದ್ದಾರೆ. ಫಸ್ಟ್ ಟೈಮ್ ಗ್ಯಾಸ್ ಮಾಡಿದ್ ನಾವು. ಇವರು ಯಲಹಂಕ ಕ್ಷೇತ್ರದಲ್ಲೇ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲೆಲ್ಲ ಮಾಡ್ಬೇಕು ಅಂತಿದ್ರು. ಅಲ್ಲಿ ಜಾಗ ಉಳ್ಕೊಂಡಿತ್ತು. 345 ಗ್ಯಾಸ್ ಪ್ಲಾಂಟ್ ಎಲ್ಲೋ ಏನೇ ಹೆಚ್ಚು ಕಮ್ಮಿ ಆದ್ರೂ ಬೆಂಗಳೂರು ಸಿಟಿಲಿ within 1 minute we can operate the gas ಅಂತ ಒಂದು ಅವಕಾಶನ ಇವತ್ತು ಬೆಂಗಳೂರು ನಗರಕ್ಕೆ. ಯಾಕೆಂದ್ರೆ Bengaluru is very important, 24 hours run ಆಗ್ತದೆ. ಅಲ್ಲಿ ರಾತ್ರಿ ಇರ್ತದೆ, ಇಲ್ಲಿ ಹಗಲು ಇರ್ತದೆ, ಇಲ್ಲಿ ರಾತ್ರಿ ಇರ್ತದೆ, ಹಗಲು ಇರ್ತದೆ. ನಮ್ಗೆಲ್ಲ ಅದು ಅರಿವಿದೆ. ಟ್ಯಾಕ್ಸ್ ಕೂಡ ಹೆಚ್ಚಿಗೆ ಆಗ್ಬೇಕಾಗುತ್ತೆ. ಅವ್ರೇನ್ ನಮ್ಮ ಸತೀಶ್ ಅವರು ಏನ್ ಪ್ರಸ್ತಾವನೆ ಮಾಡಿದ್ರು, ಅವ್ರು ಹೇಳೋದು ಕರೆಕ್ಟು. ಈಗ ಬೆಂಗಳೂರು ಒಳಗಡೆ ನಾನೇ ಮಾಡಿದ್ದು, ನಂದು ಅದೊಂದು ಬ್ಲಂಡರ್. ನಾನೇ ಅವತ್ತು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇದೆ, ಅದು ಪೀಣ್ಯಾಗೂ ಕೇಳಿದ್ರು, ನಾ ಪೀಣ್ಯ ಮಾಡ್ಲಿಲ್ಲ, ಎಲೆಕ್ಟ್ರಾನಿಕ್ ಸಿಟಿಗೆ ಮಾಡಿಕೊಟ್ಟೆ. ಅವರು ಈ ಕಾರ್ಪೊರೇಷನ್ ಇರೋರ್ಗೆ 10 ರೂಪಾಯಿ ಇದೆ, ಅವ್ರಿಗೆ 2 ರೂಪಾಯಿ ಇದೆ ಟ್ಯಾಕ್ಸ್. ಸೊ ಅದೊಂದು ನಿಮ್ಮ ಶ್ರೀನಿವಾಸ್ ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಕೃಷ್ಣಪ್ಪನವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲಿಸಿಟಾ, ಅದು there is some lacuna what we did. ನಾವು ಯಾವ್ದೋ ಬೇರೆ ದೃಷ್ಟಿಯಿಂದ ಅವ್ರಿಗೊಂದು ಎಂಪವರ್ ಮಾಡಬೇಕು ಅಂತ ಮಾಡ್ದು, ಅಲ್ಲಿ ಬೇರೆ ತರ ನಡೀತಾ ಇದೆ. But it is a part of Bengaluru. ಇನ್ನೇನು ಬೇರೆ ಅದಕ್ಕೆ ಅವ್ರೇನು ಹೇಳಿದ್ದಾರೆ ಅದನ್ನೆಲ್ಲ ಕಂಪ್ಲೀಟ್ ನಾನು ಗಮನದಲ್ಲಿ ಇಟ್ಕೊಂಡಿರ್ತೇನೆ. ಮತ್ತು ಪ್ಲೀಸ್ ಓಕೆ.
ಇಷ್ಟಪಡ್ತೀನಿ. ಮಾನ್ಯ ಸಭಾಧ್ಯಕ್ಷರೇ, ಎಲ್ಸಿಟಾ ವಿಚಾರದಲ್ಲಿ ಕೆಲವರು ಅವರವ್ರದೇ ಆದ ಅಭಿಪ್ರಾಯಗಳು ಕೊಟ್ಟಿದ್ದಾರೆ. ಆದರೆ ಇಡೀ ದೇಶಕ್ಕೆ ಏನಾದ್ರು ಇವತ್ತೊಂದು ಮಾದರಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಅನ್ನ ಹೇಗೆ ಮ್ಯಾನೇಜ್ ಮಾಡಿ ಒಂದು ಉತ್ತಮವಾಗಿರ್ಲಿಕ್ಕೆ ನಮ್ಮ ಕಣ್ಮುಂದೆ ಇರುವಂತದ್ದು ಒಂದು ಎಲ್ಸಿಟನೇ ಒಂದು ಮಾಡೆಲ್ ಟೌನ್ಶಿಪ್, ಇಂಡಸ್ಟ್ರಿಯಲ್ ಟೌನ್ಶಿಪ್. ಇವತ್ತು ಪರಿಣಾಮಕಾರಿಯಾಗಿ ಅದರ ಆಧಾರಿತವಾಗಿ ಸರ್ ನಾವು ಇಡೀ ಕರ್ನಾಟಕದಲ್ಲಿ ಇಂಡಸ್ಟ್ರಿಯಲ್ ಟೌನ್ಶಿಪ್ಗಳನ್ನ ಮಾಡಬೇಕು ಅಂತ ಹೊಸ ಕಾನೂನು ನಮ್ಮ ಸರ್ಕಾರದ ಅವಧಿಯಲ್ಲಿ ತಂದಿದ್ದು. ತಮ್ಗೆ ಗೊತ್ತಿದ್ದ ಹಾಗೆ ಸರ್, ಇವತ್ತು ಅಲ್ಲಿ ಯಾರು ಓಟ್ ಇರಲ್ಲ ಸರ್. ಹಾಗಾಗಿ ಏನ್ ಮಾಡ್ತೀವಿ ಅಂದ್ರೆ ನಾವು ಕಾರ್ಪೊರೇಷನ್ ಅಲ್ಲಿ ಇಟ್ಕೋತೀರ ಅನ್ಕೊಳ್ಳಿ ಸರ್. ಯಾವ ಭಾಗದಲ್ಲಿ ಇವತ್ತು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾಗೂ ಸಮಸ್ಯೆ ಹಾಕಿದೆ ಗೊತ್ತಾ ಸರ್? ಅಲ್ಲಿ ಏನು ಓಟ್ ಇಲ್ಲ ಅಂದಿದ್ ಕಡೆ ನಾವು ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ. ಅದಕ್ಕೆ ಆದಂತ ವಿಶೇಷ ಸವಾಲಿದೆ ಸರ್. ದಯವಿಟ್ಟು ನಾನ್ ನಿಮ್ಗೆ ಕೇಳ್ಕೊಳ್ಳೋದು, ಬೆಂಗಳೂರು ನಗರಕ್ಕೂ ಈ ಬಿಲ್ಲಲ್ಲಿ ನೀವು ಇಟ್ಕೊಂಡಿದ್ದೀರಾ ಎಕನಾಮಿಕ್ ಆಕ್ಟಿವಿಟಿ ಅಂತೆಲ್ಲ ಮೆನ್ಷನ್ ಮಾಡಿದ್ದೀರಾ. ಎಲ್ಲಿವರೆಗೂ ನಾವು ಇಂಡಸ್ಟ್ರಿಯಲ್ ಏರಿಯಾಗಳಿಗೆ ಆದ್ಯತೆಯನ್ನು ಕೊಟ್ಟು ಅದಕ್ಕೆ ಆದಂತ ಇಂಡಿಪೆಂಡೆನ್ಸ್ ಕೊಟ್ಟು ಅದರದೇ ಆದಂತ ಆಡಳಿತ ಕೊಟ್ಟು ನಿರ್ವಹಣೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಒಳ್ಳೇದು. ಇವತ್ತು ಏನಾದ್ರು 2 ರೂಪಾಯಿನಲ್ಲೇ ಅವ್ರು ಮ್ಯಾನೇಜ್ ಮಾಡ್ತಿದ್ದಾರೆ ಅಂದ್ರೆ that shows their efficiency sir. ಸೆಕ್ಯೂರಿಟಿನಲ್ಲಾಗ್ಲಿ, traffic management ಅಲ್ಲಾಗ್ಲಿ, ಕಸದಲ್ಲಾಗ್ಲಿ, complete comprehensive ಆಗಿ ಇವತ್ತೇನಾದ್ರು ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡ್ಲಿಕ್ಕೆ ಸಾಧ್ಯವಿದೆ ಅನ್ನೋದಕ್ಕೆ ಅದು ಉದಾಹರಣೆ ಇದೆ ಸರ್. ದಯವಿಟ್ಟು ನಿಮ್ಗೆ ಕೇಳ್ಕೊತೀನಿ, ಅಲ್ಲಿ ಬರ್ತಿರುವಂತ ಆದಾಯದಲ್ಲೂ 30% ಲೋಕಲ್ ಬಾಡೀಸ್ ಕೊಡ್ತಾ ಇದ್ದಾರೆ ಸರ್. ಆದಾಯದಲ್ಲಿ 30% ನ ತೆಗೆದು ಲೋಕಲ್ ಬಾಡೀಸ್ಗೆ ಕೊಡ್ತಾ ಇದ್ದಾರೆ ಸರ್. ಹಾಗಾಗಿ ಇದೊಂದು ಒಳ್ಳೆ ಮಾಡೆಲ್ ಸರ್. ಇದು ರೆಗ್ಯುಲರ್ ರೆಸಿಡೆನ್ಷಿಯಲ್ ಏರಿಯಾಗೆ ಹೇಗೆ ಟ್ರೀಟ್ ಮಾಡ್ತೀರಿ, ನಾನು ಆಗ ಮಾತಾಡ್ಬೇಕು ಅಂತಿದ್ದೆ ಸರ್, ಒಂದು ಕೈ ತಪ್ಪೋಯ್ತು. ಇದರಲ್ಲೂ ನೀವು ಬಿಲ್ಲಲ್ಲೂ ಏನ್ ಮೆನ್ಷನ್ ಮಾಡಿದ್ದೀರ ಗೊತ್ತಾ ಸರ್, ಇಂಡಸ್ಟ್ರಿಯಲ್ ಏರಿಯಾಗೆ ಪ್ಲಾನ್ ಸ್ಯಾಂಕ್ಷನ್ BBMP ತಗೊಳ್ತೀನಿ ಅಂತ ಇದು ಮಾಡ್ತಿದ್ದೆ ನಾನು.
ಇಲ್ಲ, Ashwath, we have pass that this one. ಜಿಯೋನು ಆಗಿದೆ. 70% will be spent in that industrial. ಹಿಂದೆ ನೀವು ಮಾಡಿದ್ದವು 70% will be spent in industrial area and 30% will go to the respective local body, ಗ್ರಾಮ ಪಂಚಾಯತ್ ಅಂತ ಮಾಡಿದಾಗಿದೆ.
ಅದೇ ಹಂಗೆ ಇರೋದು ಸರ್. ಸೊ ಅದನ್ನೇ ಹೇಳಿದ್ ನಾನು ಸರ್.
ಜಿಯೋನು ಮಾಡಿದಾಗಿದೆ.
ನಾನೇನ್ ಕೇಳ್ಕೊಳ್ಳೋದು ಅಂದ್ರೆ ಸರ್, ಇವತ್ತು ಬೆಂಗಳೂರಿಗೆ ತಮ್ಗೆ ಗೊತ್ತಿದ್ದಾಗ ನಾನು ಮುಂಚೆನೂ ಮಾತಾಡ್ತಾ, ಆದಾಯ ಇನ್ನೆಲ್ಲಿಂದನೂ ಎಕನಾಮಿಕ್ ಆಕ್ಟಿವಿಟಿ ಇಲ್ಲ ಅಂದ್ರೆ ಸರ್, ಇವತ್ತು ಯಾವ ಭಾಗದಲ್ಲೂ ಸರ್ ಕಮರ್ಷಿಯಲ್ ಏರಿಯಾದಲ್ಲಿ ಇಂಡಸ್ಟ್ರಿಯಲ್ ಆಕ್ಟಿವಿಟಿ ಮಾಡ್ಲಿಕ್ಕೆ ಇನ್ನೊಂದು ಮತ್ತೊಂದು ತುಂಬಾ ರಿಸ್ಟ್ರಿಕ್ಷನ್ ಇದೆ sir. Pollution board, sound, noise, vehicle conditions sir.
Right,
ಇದು ಏನಂದ್ರೆ ಸರ್ ಬಹಳ ಪ್ರಮುಖವಾಗಿರೋದು ಏನಂದ್ರೆ, ನಮ್ಗೇನ್ ಮಾತಾಡ್ಬೇಕು ಅಂತ ಚಟದಲ್ಲಿ ಹೇಳ್ತಿಲ್ಲ ಸರ್. ಫಾರ್ ಬೆಂಗಳೂರಿನ ಪರ್ಟಿಕ್ಯುಲರ್ಲಿ ಆಕ್ಟಿವಿಸಮ್ ಎಷ್ಟಿದೆ ಅಂದ್ರೆ ಸರ್, ನಿಮ್ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಸರ್, ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಸ್ಕೂಲ್ ಪ್ರಾರಂಭ ಮಾಡಕ್ಕಾಗಲ್ಲ because of the town planning act. Town planning act ಪ್ರಕಾರ ಯಾವುದೇ ಒಂದು commercial activity, even semi commercial activity start ಮಾಡಬೇಕು ಅಂದ್ರೆ ಆ ರಸ್ತೆ ಸೈಜ್ಗಳಲ್ಲಿ ನಾನು ನಮ್ಮ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ನೋಡಿದೀವಿ, ಮಲ್ಲೇಶ್ವರಂ ಅಂತ ಜಾಗದಲ್ಲೂ ಸ್ಕೂಲ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಲ್ಲ. ಸೊ ಆ ರೀತಿ ಲಿಮಿಟೇಷನ್ಸ್ಗಳು ಇಂಡಸ್ಟ್ರಿಯಲ್ ಏರಿಯಾ ಅಂತ ಬಂದಾಗ ತುಂಬಾ ಲಿಮಿಟೇಷನ್ಸ್ ಬರುತ್ತೆ ಸರ್. ಈಗ ಬೆಂಗಳೂರು ವಿಸ್ತರಣೆ, ಬೆಂಗಳೂರು ಮೆಟ್ರೋಪಾಲಿಟನ್ ಏರಿಯಾ ಡಿಮಾರ್ಕೇಶನ್ ಆಗಿಲ್ಲ, ಎಲ್ಲಿಂದ ಎಲ್ಲಿವರೆಗೂ ಬೇಕಾದ್ರೆ ಸ್ಪ್ರೆಡ್ ಔಟ್ ಆಗ್ಬೋದು. ಸೊ ಎಲ್ಲಾ ಇಂಡಸ್ಟ್ರಿಯಲ್ ಏರಿಯಾಗಳನ್ನು ಒಳಗೊಂಡಂತೆ ಈ ಬೆಂಗಳೂರು ಒಳಗಡೆ ಸೇರ್ಕೊಂಡಾಗ ಈ ಕಾರ್ಪೊರೇಷನ್ ಲಿಮಿಟ್ ಏನಾದ್ರು ಬಂದ್ಬಿಟ್ರೆ ತುಂಬಾ ಸಮಸ್ಯೆ ಆಗುವಂತದ್ದಾಗುತ್ತೆ.
okay,
ಹಾಗಾಗಿ ನಾನು ಸನ್ಮಾನ್ಯ ನಮ್ಮ ಉಪಮುಖ್ಯಮಂತ್ರಿಯಲ್ಲಿ ಕೇಳ್ಕೊಳ್ಳೋದು, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು sir, ಎಲ್ಸಿಟಾ is a good model, ನೀವು ಗಮನದಲ್ಲಿಟ್ಕೊಳ್ಳಿ. ಮತ್ತೆ ಈ ಪ್ಲಾನ್ ಸ್ಯಾಂಕ್ಷನ್ಗೆ ಏನು ಇಲ್ಲಿ ಪ್ರೊವಿಷನ್ ಅಲ್ಲಿ ಈ
ಸರಿ,
ಅಧ್ಯಕ್ಷ,
ಪ್ಲಾನ್ ಸ್ಯಾಂಕ್ಷನ್ ಏನ್ ಮೆನ್ಷನ್ ಮಾಡಿದಿರಲ್ಲ ಸರ್, ದಯವಿಟ್ಟು ಅದನ್ನ ನಿಮ್ಗೆ ಕೇಳ್ಕೊಳ್ಳೋದು, plan sanction of the industrial units shall be done by the respective city corporation ಅಂತ ಹೇಳಿದ್ದೀರಾ. ದಯವಿಟ್ಟು ಏನ್ ಎಲ್ಸಿಟಾ ಮಾಡೆಲ್ ತರ ಏನಿದೆಯೋ ಸರ್, ಅದನ್ನೇ ಇನ್ನೂ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಅವಕ್ಕೆಲ್ಲ ಎಕ್ಸ್ಟೆಂಡ್ ಮಾಡಿ, ಅಥವಾ ಜಿಗಣಿ ಇನ್ನೊಂದು ಮತ್ತೊಂದು ಆ ಮಹದೇವಪುರದಲ್ಲೂ ಇಂಡಸ್ಟ್ರಿಯಲ್ ಏರಿಯಾಗಳಿದಾವೆ, ಇದಕ್ಕೆಲ್ಲ ಎಕ್ಸ್ಟೆಂಡ್ ಮಾಡಿ ಕೊಡಿ ಅಂತ ನಿಮ್ಗೆ ಕೇಳ್ಕೊತೀನಿ.
ಓಕೆ ಶ್ರೀನಿವಾಸ್,
ಒಂದ್ ನಿಮಿಷ, ಒಂದ್ ನಿಮಿಷ. ಸನ್ಮಾನ್ಯ ಅಧ್ಯಕ್ಷರೇ, ಎಲೆಕ್ಟ್ರಾನಿಕ್ ಸಿಟಿ ಎಲ್ಸಿಟಾ ಎಲ್ಸಿದಲ್ಲಿ ನಾನು ನನ್ನ ಕ್ಷೇತ್ರ ಅಲ್ಲಿನ ಸಮಸ್ಯೆ ನನಗೆ ಗೊತ್ತಿದೆ, ಮಲ್ಲೇಶ್ಪುರ್ ಸಮಸ್ಯೆ ಅವ್ರಿಗೆ ಗೊತ್ತಿದೆ.
ಆಯ್ತು.
ಅಲ್ಲಿ ಸ್ಥಳೀಯವಾಗಿ ಅಲ್ಲಿ ಜನ ವಾಸ ಮಾಡ್ತಾ ಇರೋದು ಪಕ್ಕದಲ್ಲಿ ತೋಗೂರು ಪಂಚಾಯತಿ ಎಲ್ಲಾ ಕಡೆ ಇದೆ. ಎಲ್ಸಿಟಾದಲ್ಲಿ ಅಷ್ಟು ಮಾತ್ರ ಅವ್ರು 70% ಇಟ್ಕೊಂಡಿದ್ದಾರೆ. ಅವ್ರು 30 ವರ್ಷ ಎಕ್ಸೆಂಪ್ಷನ್ ಕೊಟ್ಟಿದ್ದಾರೆ, 40 ವರ್ಷ ಆಗಿದೆ. ಬಾಕಿ ನಮ್ಮ ಸಪೋರ್ಟಿಂಗ್ ಅಲ್ಲಿ ವಾಸ ಮಾಡೋ ಜನಕ್ಕೆ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ನಾವು ಜಾಸ್ತಿ ನಮ್ಗೆ ಕೊಡಿ ಅಂತ ಕೇಳ್ತಾ ಇದ್ವಿ. ಯಾಕೆ ದಿನನಿತ್ಯ ನಾನ್ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದೀನಿ, ಅವ್ರು ಮಾತ್ರ ಅವ್ರ ಪಾಕೆಟ್ ಅಲ್ಲಿ ಚೆನ್ನಾಗಿದೆ ಅಂತಾರೆ. ಅಪ್ರೋಚ್ ರೋಡ್ಗಳೆಲ್ಲ ನಾವು ಮಾಡ್ಬೇಕಾದ್ರೆ ಎಲ್ಲಿಂದ ಮಾಡ್ಬೇಕಾಗುತ್ತೆ? ನಾವು ಪಟ್ಟಣ ಪಂಚಾಯತ್ ದುಡ್ಡು ಇಲ್ಲದಿರ ಈ ದುಡ್ಡು ಬಂದ್ರೆ ಅಪ್ರೋಚ್ ರೋಡ್ ಮಾಡ್ಲಿಕ್ಕಾಗತ್ತೆ.
ಓಕೆ, ಮಂತ್ರಿ ಮಾತಾಡಿ.
ದಯವಿಟ್ಟು ಉಪಮುಖ್ಯಮಂತ್ರಿ ಸಾಹೇಬ್ರು ಕೈ ಮುಗಿದು ಕೇಳ್ಕೊಳ್ತೀನಿ, ಅದಕ್ಕೆ ಏನಾದ್ರು ಒಂದು ಪರಿಹಾರ ಹುಡ್ಕೊಡಿ ಸರ್.
ಓಕೆ,
ಯಾಕೆಂತಂದ್ರೆ ಎಲ್ಲ ಅವ್ರಿಗೆ ಕೊಟ್ರೆ ಆಗಲ್ಲ ಸರ್.
ಫಿನಿಶ್ ಮಾಡಿ.
ಸೊ ಇದೆಲ್ಲ ಕೊಟ್ಟಿದ್ದೀವಿ. ಆಮೇಲೆ ಕೆಲವು ಎರಡು ಮೂರು ಅಮೆಂಡ್ಮೆಂಟ್ ಕೂಡ ನಾನು ಕೊಟ್ಟಿದ್ದೀನಿ. ಈ ಟೌನ್ ಪ್ಲಾನಿಂಗ್ ವಿಚಾರದಲ್ಲಿ ಕೆಲವು ಇದಕ್ಕೆಲ್ಲ ಒಂದು ಸಪರೇಟ್ ಅಮೆಂಡ್ಮೆಂಟ್ ತರಬೇಕು.
ಓಕೆ,
ಅದನ್ನು ಅಮೆಂಡ್ಮೆಂಟ್ ನ ಕೊಟ್ಟಿದ್ದೀನಿ. ಅದನ್ನ ಗಮನದಲ್ಲಿ ಇಟ್ಕೊಂಡು ತಾವಿದನ್ನ ಪಾಸ್ ಮಾಡ್ಕೊಡ್ಬೇಕು ಅಂತ ಹೇಳಿ ನಾ ಕೇಳ್ಕೊಳ್ತಾ ಇದ್ದೀನಿ. ಒಂದು
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ನಿಮಿಷ. ನಿಮ್ ಮುಗೀತಾ?
ಇಲ್ಲ ಇಲ್ಲ.
ಚರ್ಚೆ ಮುಗೀತು.
ಹೇಳ್ಬಿಡಿ, ಮುಗಿದ್ಬಿಡಿ.
ಸೊ ಅಧ್ಯಕ್ಷರಿಗೆ ಅಲ್ಲಲ್ಲ, ತಮ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ.
ಪಾಸ್ ಮಾಡ್ಕೊಡ್ಬೇಕು ಅಂದ್ರಲ್ಲ ಅದು
ಅವ್ರು ಏನೇನು ಹೇಳಿದ್ದಾರೆ, I think we have, ತಮಗೂ ಒಂದು ಪೊಲಿಟಿಕಲ್ ಕಂಪಲ್ಷನ್ಸ್ ಇರ್ತದೆ, ನಂಗೆ ಅರ್ಥ ಆಗ್ತದೆ.
ನಮ್ಗೇನ್ compulsion? Bengaluru is compulsion.
Sir, ಇನ್ನೊಂದು ಏನಾಗಿದೆ
ಬಿಡಿ ಸರ್, ಯಾವ ಮಿನಿಸ್ಟರ್ಗೂ ಪ್ರಾಬ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಮ್ಮ ಕೊಲೀಗ್ಸ್ ಎಲ್ಲ ಇಷ್ಟೊಂದು ನಿಮ್ನ ಹೊಗಳುತ್ತಾರೆ ಅಂತ.
ಸರ್?
ಪಾಪ ಇಷ್ಟೆಲ್ಲ ಹೊಗಳಿದ್ದಾರೆ.
ಅಧ್ಯಕ್ಷ
ಏನ್ ಹೊಗಳಕ್ಕೆ ಹೊಗಳಿ ನಿಮ್ಮನ್ನ ಒಂದಕ್ಕೇರ್ಸು ನಿಮ್ಮ ಉದ್ದೇಶಗಳು ಸರ್.
ಹೊಗಳಿಲ್ಲ, ಹೊಗಳಿಲ್ಲ.
ನಿಧಿಯಕ್ಕೂ ಹೇಳ್ಬೇಕು ಅಂದ್ರೆ ಸರ್, ನಿಮ್ಗೆ ಗೊತ್ತಿದ್ದಂಗೆ ಒಂದು ನಮ್ಮ
ಏ, ನೀವು ಹೊಗಳ್ತೀರಾ,
ಆಯ್ತು, ಮತ್ತೆ ಮತ್ತೆ ಯಾಕೆ ಚರ್ಚೆ
ಅಲ್ಲ,
ಬಟ್ ಏನಪ್ಪಾ ಅಂದ್ರೆ
ಮಾಡ್ತೀರಿ?
ಅಲ್ಲ ಅಲ್ಲ
ಅವ್ರ ಜೊತೆ ಫೈಟ್ ಮಾಡ್ತಾ ಇದ್ದೀರಾ.
ಹಾ,
ಅವ್ರು
ಅಧ್ಯಕ್ಷ ಸರ್,
ಯಾರ ಜೊತೆ ಫೈಟ್ ಮಾಡಿ
ಮುಗೀತಾ ನಿಮ್ದು?
ಈಗ ಬಿಲ್ ಪಾಸ್
ವಿಪಕ್ಷ ನಾಯಕರ ಒಂದೇ ಒಂದು,
ಫೈಟ್ ಯಾವ್ದಿಲ್ಲ ಸರ್,
ಮಾಡ್ಬೇಕಲ್ಲ.
ವಿಪಕ್ಷ ನಾಯಕರ ಒಂದೇ
ನಮ್ಗೆ ಯಾವ್ದು
ಅದಕ್ಕೆ ನಾನು ಒಂದೇ
ಒಂದು ನಿಮಿಷ
ಫೈಟಿಂಗ್ ಅಂತ
ನಿಮಿಷ.
ಸರ್,
ಒಂದ್ ಸೆಕೆಂಡ್. ಈಗ
ನಿಮ್ಮಾಗ ಯಾವ್ದು ಮತ್ ಕಿತ್ಕೊಳ್ಳೋ ಕಾನ್ಸೆಪ್ಟ್.
ವಿಪಕ್ಷ ನಾಯಕ ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ ಸರ್,
ತಿದ್ದುಪಡಿ, ಉಪಮುಖ್ಯಮಂತ್ರಿ ತಿದ್ದುಪಡಿ ಏನಿದೆಯಾ?
ಹಾ, ಕೊಟ್ಟಿದ್ದೀನಿ ಅಧ್ಯಕ್ಷ, ತಿದ್ದುಪಡಿ ಕೊಟ್ಟಿದ್ದೀನಿ.
ಸರ್ ಸರ್ ಒಂದ್ ನಿಮಿಷ. ಈಗ ಕೆಲವು ದಿವಸಗಳಿಂದ ಏನಾಗಿದೆ
ಈಗ ವಿಧೇಯಕವನ್ನು
ಅದೇ ಅವ್ರದ್ದೇನು
ಸರ್, ಕೆಲವು ದಿವಸಗಳಿಂದ ಏನಾಗಿದೆ, ಈ ಬೆಂಗಳೂರು ನಗರ ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲವು
ದಯವಿಟ್ಟು ತಾವು
ಕೂತ್ಕೊಳ್ಳಿ, ಆಯ್ತು.
ಹಳ್ಳಿಗಳು ಏನ್ ಸೇರಿದೆ, ಅಲ್ಲಿ ಕೆಲವು ಬಡಾವಣೆಗಳಾಗಿತ್ತು. ಆ ಬಡಾವಣೆಗಳಲ್ಲಿ ಇವತ್ತು ವಿದ್ಯುತ್ ದೀಪಗಳ ಕರೆಂಟ್ ಅನ್ನ ಕಟ್ ಮಾಡ್ತಾ ಇದ್ದಾರೆ. ಅದಕ್ಕೂ ಅದೊಂದು ಸ್ವಲ್ಪ, ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಇದೆ ಸರ್. ಯಾಕಂದ್ರೆ ಜನ ಇವತ್ತು ಎಲ್ಲರೂ ಬಂದು ಮನೆ ಹತ್ರ ಬರ್ತಾ ಇದ್ದಾರೆ. ಹಂಗಾಗಿ ಯಾಕೆ ಎಲೆಕ್ಟ್ರಿಷಿಯನ್ ಇದು ಕಟ್ ಮಾಡ್ತಾ ಇದ್ದಾರೆ ನನ್ಗೆ ಗೊತ್ತಿಲ್ಲ. ಈಗ 10 ವರ್ಷದಿಂದ ಇರ್ಲಿಲ್ಲ, 10-12 ವರ್ಷದಿಂದ ನಾನು ಕೂಡ ಶಾಸಕನಾಗಿದ್ದೀನಿ, ಎಲ್ಲ ಕೂಡ ಶಾಸಕರಾಗಿದ್ದಾರೆ.
ಬಿಲ್ ಒಂದು ಮುಗಿಯಲಿ, ಮಾತಾಡುವ.
ಹಾಗಾಗಿ ಆ ಸಂದರ್ಭದಲ್ಲಿ ಇಲ್ಲ. ಈಗ ಸಡನ್ ಆಗಿ ಎಲ್ಲಾ ಬಡಾವಣೆಗಳಲ್ಲಿ ಕೂಡ ಎಲೆಕ್ಟ್ರಿಷಿಯನ್ ಬಿಲ್ ಕಟ್ಟಬೇಕಂತ ಕಟ್ ಮಾಡ್ತಾರೆ. ಅದು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಸೇರೋದು, ಬಿಬಿಎಂಪಿ ಅವರೇ ಕಟ್ಟಬೇಕಾಗ್ತದೆ. ಹಂಗಾಗಿ ಅದೊಂದು ದಯಮಾಡಿ ಜಾರ್ಜ್ ಸಾಹೇಬರು ಇಲ್ಲ ಇದ್ರೆ, ಸಚಿವರು ಇಲ್ಲ ಇದ್ರೆ ಅದನ್ನ ಪರ್ಸ್ಯೂ ಮಾಡ್ಬೇಕಂತ ಹೇಳ್ತೀನಿ.
ಓಕೆ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ ಅದು ಈಗ ಬಿಲ್ ಮತ್ತೆ ಚರ್ಚೆ ಬಿಲ್
ಇದು ಬಿಲ್ಲು ಮಾತಾಡ್ತಾ ಇರೋದು ಬೆಂಗಳೂರಿನ ಇದು ಮಾಡಲಿಕ್ಕೆ.
ಬಿಲ್ ಬಿಲ್
ಬಸವರಾಜ್ ಅವರು ಬೇರೆ ಬೇರೆ ವಿಚಾರ ಎತ್ತಿದ್ದೀನಿ, ಅದನ್ನ ಬೇರೆ
ನೀವು ಸಪರೇಟ್ ಮಾತಾಡಿ.
ಆಮೇಲೆ ಆಮೇಲೆ ಹೇಳಿ,
ತಗೊಂಡ್ಬಂದ್ಬಿಟ್ರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ.
ಓಕೆ, ಈಗ ತಿದ್ದುಪಡಿಯನ್ನು ಮಂಡಿಸಿ.
ಬೇಡ ಬೇಡ. ಅಧ್ಯಕ್ಷರೇ, ಒಂದೇ ನಿಮಿಷ. ಅವರು ಮಾತಾಡಿರೋದಕ್ಕೆ ನನಗೆ ಅಲ್ಲ, ಇಲ್ಲ ಮುಗೀತು.
ಅಲ್ಲಿ ಏನು ತಿದ್ದುಪಡಿ ಇದೆ ಅದನ್ನು ಮಂಡಿಸ್ಬೇಕು.
ನಾನು ಕೊನೆ ಕಾಮೆಂಟ್ ನಾನು ಹೇಳಬೇಕಲ್ಲ ಈ ಬಿಲ್ ಬಗ್ಗೆ.
ಓಕೆ ಓಕೆ, ಹೌದು, ಎಸ್ ಎಸ್.
ನಂದು ಕೊನೆ, ನಮ್ಮ ಪಾರ್ಟಿದು ನಾವೆಲ್ಲ ಹೇಳಬೇಕು. ಅವ್ರು ಹೇಳಿದಾರೆ, ಅವ್ರ ಮಗು ಯಾವತ್ತೂ ಅವ್ರಿಗೆ ಚೆನ್ನಾಗೆ ಕಾಣಿಸುತ್ತೆ. ನಾವು ಇಷ್ಟೊತ್ತು ನಮ್ಮೆಲ್ಲ ಶಾಸಕರು ಕೂಡ ಪ್ರತಿಯೊಬ್ರು ಮಾತಾಡಿದಿರಿ, ಪ್ರತಿಯೊಬ್ರು ಮಾತಾಡಿ ಹೊಗಳಿದ್ದೀರಿ, ಅವ್ರಿಗೆ ಸಲಹೆಯನ್ನ ಕೊಟ್ಟಿದ್ದೀರಿ.
ಈಗ ನೀವು ಹೋದ ಇನ್ನೊಂದು ಬಿಲ್ ಇದೆ.
ಏನಾದ್ರೂ ಅದೇನೋ ಹೇಳ್ತಾರಲ್ಲ, ಅವರೇ ಅನೌನ್ಸ್ ಮಾಡ್ಕೊಂಬಿಟ್ಟವ್ರು, ನಾನು ಬಂಡೆ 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 ಅಂತ ಅವ್ರು ಹೇಳ್ತಾ ಇರ್ತಾರೆ, ಯಾವಾಗೂ ಹೇಳ್ತಾ ಇರ್ತಾರೆ. ಆಮೇಲೆ ಇನ್ನೂ ಕೆಲವು ಸರಿ ಅದೇ ಇನ್ನೊಂದು ಕೆಲವು ಸರಿ ಹೇಳ್ತಾರೆ, ನಾನು ವಿಧಾನಸೌಧಕ್ಕೆ ಚಪ್ಪಡಿ ಹಾಕ್ತೀನಿ ಅಂದ್ರೆ ಮೆಟ್ಲಾಕ್ತೀನಿ ಅಂತಾರೆ.
ಆಯ್ತು, ಮುಂದುವರಿಸುವ.
ಈಗೆಲ್ಲ ಮೆಟ್ಲಾಗಿದ್ದಾರೆ, ಇನ್ ಮುಂದೆ ಏನಾಗ್ತಾರೋ ಅವರು ಯೋಚನೆ ಮಾಡ್ಬೇಕು. ನನಗೆ ಈ dk shivakumar ಅವರ ಬ್ರೈನ್ ನ ಮ್ಯಾಪಿಂಗೇ ಮಾಡಕ್ ಆಗ್ತಾ ಇಲ್ಲ ನಮ್ ಕೈಲಿ.
ಆಗುತ್ತೆ ಸರ್, ನಿಮಗೆ ಆಗತ್ ಬಿಡಿ. ನೀವು ಅಶೋಕ್, ಒಂದ್ ನಿಮಿಷ, ಯಾರಿಗಾಗತ್ತೆ ಹೇಳಿ?
ಮ್ಯಾಪಿಂಗ್ ಏನಪ್ಪ ಅದು?
ಅವ್ರ ಪಾರ್ಟಿ ಒಳಗೆ ಆಗಿಲ್ಲ, ನಿಮ್ ಪಾರ್ಟಿ ನಿಮಗೆ ಹೆಂಗಾಗತ್ತೆ?
ಆಯ್ತು,
ಬ್ರೈನ್ ಅಲ್ಲ, ಒಂದೇ ನಿಮಿಷ, ಬ್ರೈನ್ ಮ್ಯಾಪಿಂಗ್ ಮಾಡಕ್ ಆಗ್ತಾ ಇಲ್ಲ ನನಗೆ. ಇದು ಏನೋ ಪೊಲೀಸಲ್ಲಿ ಏನ್ ಮಾಡ್ತಾರೆ, ಮಂಪರು ಪರೀಕ್ಷೆ. ನನಗೆ ಹೇಳ್ತಾರೆ ಮಂಪರು ಪರೀಕ್ಷೆ ಮಾಡಿದ್ರು ಅದರಲ್ಲೂ ಎಸ್ಕೇಪ್ ಆಗ್ತಾರೆ, ಅಷ್ಟು ಬ್ರೈನು ಬೈತೆ. ಒಂದ್ ಕಡೆ ಹೇಳ್ತಾರೆ ಹೊಡಿಬೇಕು, ಭಾಗ ಮಾಡಬೇಕು, ಅಂದ್ರೆ ಜಾಸ್ತಿ ಮಾಡಬೇಕು ಅಂತಾರೆ. ನಮ್ಮ MB Patil ಉಪಮುಖ್ಯಮಂತ್ರಿ 4 ಮಾಡಿ 3 ಮಾಡಿ ಅಂತ ಮಾಡಿದ್ರ ಒಂದೇ ಇರಬೇಕು ಅಂತಾರೆ. ಉಪಮುಖ್ಯಮಂತ್ರಿ ಒಂದೇ ಇರಬೇಕು, 4 ಮಾಡಬಾರ್ದು.
ಓಕೆ,
ಬೆಂಗಳೂರು ಮಾತ್ರ 4 ಭಾಗ ಆಗ್ಬೇಕು, 7 ಭಾಗ ಮಾಡಬೇಕು. ಇದು ಅದಕ್ಕೆ ನಾನು ಹೇಳುದು ನಿಮ್ ಸ್ಪೆಷಲ್ ಬ್ರೈನ್ ಏನೋ ಆ ಬ್ರೈನು. ಅದಕ್ಕೆ ಒಂದು, ಅದಕ್ಕೆ ನನಗೆ ಅನ್ಸೋ ಪ್ರಕಾರ ಇದು ಡೈರೆಕ್ಟ್ ಆಗಿ ಕಾರ್ಪೊರೇಷನ್ ಮೇಲೆ ನೀವು ಯಾವುದೇ ಸಲಹಾ ಬಾಡಿನೂ ಏನು ಇಡಕ್ಕೆ ಅಧಿಕಾರ ಇಲ್ಲ. 74th amendment ಪ್ರಕಾರ ಯಾವುದು ಇಡಕ್ಕಿಲ್ಲ. ನೀವೆಲ್ಲ ಇಡ್ತಾ ಇದ್ದೀರಾ, ಆ ಕಾಯ್ದೆನ ಉಲ್ಲಂಘನೆ ಮಾಡ್ತಾ ಇದ್ದೀರಾ, ಕಾಯ್ದೆಗೆ ಮೋಸ ಮಾಡ್ತಾ ಇದ್ದೀರಾ, ಕಾಯ್ದೆಗೆ ವಂಚನೆ ಮಾಡ್ತಾ ಇದ್ದೀರಾ. ಅದು ನಿಮ್ಮ ಪ್ರೈಮ್ ಮಿನಿಸ್ಟರ್ ತಂದಂತ ಕಾಯ್ದೆ, ರಾಜೀವ್ ಗಾಂಧಿ ಅವರು, ಅವ್ರಿಗೆ ಅಪಮಾನ ಮಾಡಬೇಡಿ. ಮತ್ತೆ ಸ್ಥಳೀಯ ಸಂಸ್ಥೆಗಳ ಕತ್ತಿಸುತ್ತಾ ಇದ್ದೀರಾ. ಇದೊಂದು ಬಿಲ್ ಪಾಸ್ ಆದ್ರೆ ಅಧ್ಯಕ್ಷರೇ, ನನ್ಗೆ ಇದೊಂದು ಬಿಲ್ ಪಾಸ್ ಆದ್ರೆ ಇನ್ಮೇಲೆ ಎಲ್ಲ ಹಂಗೆ ಆಗ್ತೈತೆ. ಎಲ್ಲಾ ಸ್ಥಳೀಯ ಸಂಸ್ಥೆಗಳಿಗೂ ಇದೇ ತರ ಹುಡುಕ್ತಾರೆ ಅವ್ರ ದಾರಿ. ಇವ್ರು ದಾರಿ ಮಾಡಿಕೊಟ್ಟಿರೋದ್ರಿಂದ ಎಲ್ಲಾ ಸ್ಥಳೀಯ ಸಂಸ್ಥೆಗಳು ಅಲ್ಲಿರೋರು ಹುಡುಕ್ತಾರೆ ಯಾರಾದ್ರೂ ಪವರ್ಫುಲ್. ಈಗ ಹಂಗೆ dk shivakumar powerful ಇದಾರೋ ಹಂಗ್ ಜಿಲ್ಲೆಗಳಲ್ಲೂ ಪವರ್ಫುಲ್ ಇರ್ತಾರೆ, ಅವ್ರು ಹುಡುಕ್ತಾರೆ. ಇದನ್ನೆಲ್ಲ ಒಂದ್ ದಾರಿ ಮಾಡ್ಕೊಟ್ಟಿದ್ದಾರೆ ಇವರು. ಮತ್ತೆ dk shivakumar ಅವ್ರು ಹೇಳಿದ್ರು ಬೆಂಗಳೂರು ಹೃದಯ ಇದ್ದಂಗೆ ಅಂತ ಹೇಳಿ. ಇವತ್ತು ಹೃದಯನ ಛಿದ್ರ ಛಿದ್ರ ಮಾಡಕ್ ಬಿಟ್ರಿ, ಒಡೆದು ಒಡೆದು ಛಿದ್ರ ಮಾಡಾಕಿದ್ದೀರಾ ನೀವು. ಒಂದೇ ಹೃದಯ ಅಂತ ಹೇಳಿದ್ರಿ, ಛಿದ್ರ ಆಗೋಯ್ತು ಇವತ್ತು. ಒಂದ್ ರೀತಿ ಬೆಂಗಳೂರು
ಕರ್ನಾಟಕ ರಾಜ್ಯದ ಹೃದಯ ಬೆಂಗಳೂರು. ಬರೀ ನಾವು ಬೆಂಗಳೂರು ನಮ್ದು ನಿಮ್ದು ಮಾತ್ರ ಅಲ್ಲ, ಇವರೆಲ್ಲರದು ಬೆಂಗಳೂರು ಅಂತ ಹೇಳಿದ್ರು.
ಸರಿ, ಅದಕ್ಕೆ ಆ ರಾಜ್ಯದ ಹೃದಯನೇ ಒಡೆದಾಕ್ಬಿಟ್ರಲ್ಲ ಇವತ್ತು, ಭಾಗ ಭಾಗ ಮಾಡಿ ಯಾರು ಮಾಡಕ್ ಪ್ರಯತ್ನ ಮಾಡಿರಲ್ಲ.
ಆಯ್ತಾಯ್ತು,
ಅದಕ್ಕೆ ಮತ್ತೊಂದ್ಸರಿ ಯೋಚನೆ ಮಾಡಿ ಬೆಂಗಳೂರನ್ನ ಒಡೆದಂತ ಕೆಟ್ಟ ಹೆಸರು dk shivakumar ಬರಬಾರ್ದು ಅಂತ ನಾವೆಲ್ಲರೂ ಮಾತಾಡ್ತಾ ಇರೋದು. ನೀವು ಕೆಂಪೇಗೌಡರ ಹೆಸರು, ನಿಮ್ ತಂದೆ ಹೆಸರು ಕೆಂಪೇಗೌಡರು ಇಟ್ಕೊಂಡಿದ್ದಾರೆ, ಯಾಕೆ ನೀವು ಬೇರೆಯವರು ಇದ್ದಾರೆ ಮಾತಾಡ್ಲಿ ಕೊಡಿ, ಅವ್ರು ಬೇರೆಯವ್ರು ಮಾತಾಡ್ಲಿ, ನೀವ್ಯಾಕೆ ಆ ಅಪಾದನೆಯನ್ನ ಒತ್ಕೊಂತೀರಾ?
ಓಕೆ
ಇದಂತೂ ಬ್ಲಾಕ್ ಮಾರ್ಕ್ ಆಗ್ತೈತೆ ನಿಮ್ಗೆ. ಮನೆ ಮನೆ ಒಡೆದ್ರು ಅಂತ ಆಗ್ತೈತೆ. ಮುಂದೆ ಯಾವ್ದಾದ್ರು ನಾವು ಸಭೆಗಳಿಗೆ ಹೋದಾಗ, ನೀವು ಹೋದಾಗ ಇದು ವಿಷಯ ಆಗ್ಬಾರ್ದು, dk shivakumarಗೆ ಬ್ಲಾಕ್ ಮಾರ್ಕ್ ಆಗ್ಬಾರ್ದು ಅನ್ನೋದು ಉದ್ದೇಶದಿಂದ ನಾವು ಹೇಳಿದ್ದೀರಿ.
ಓಕೆ, ಧನ್ಯವಾದ.
ದಯವಿಟ್ಟು ಇವತ್ತು ಬೆಂಗಳೂರು ಈ ಬಿಲ್ ಪಾಸ್ ಆದ್ರೆ ಬೆಂಗಳೂರಿನ ಜನ ಶಾಪ ಆಗ್ತಾರೆ, ದಯವಿಟ್ಟು ಅವಕಾಶ ಕೊಡಬೇಡಿ, ನಾವು ಇದಕ್ಕೆ ವಿರೋಧ ಮಾಡ್ತೀರಿ ಅನ್ನೋ ಮಾತನ್ನು ಹೇಳ್ತಾ ಇದ್ದೀರಿ.
ಈಗ
ನಿಮ್ ದಾಖಲೆಗೆ ಇರ್ಲಿ, ದೇವರು ವರನೂ ಕೊಡುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಈ ಅವಕಾಶನ ಬೆಂಗಳೂರು ನಗರಕ್ಕೆ ಈ ಅಂತಾರಾಷ್ಟ್ರೀಯ ನಗರವಾಗಿ ಮಾಡಿ ಬೆಂಗಳೂರನ್ನ ಗಟ್ಟಿ ಮಾಡ್ಲಿಕ್ಕೆ ಬಿಲ್ ತಂದಿದ್ದೀವಿ. ದಯವಿಟ್ಟು ಒಮ್ಮತದಿಂದ ಸಹಕಾರ ಕೊಟ್ಟು ಪಾಸ್ ಮಾಡ್ತೀವಿ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ಬೆಂಗಳೂರು ದೇವರು ನೋಡಿ, ದೇವರಿಗಿಂತ ಯಾರು ದೊಡ್ಡವರಿಲ್ಲ.
2ರಿಂದ 362 ಖಂಡಗಳು ಹಾಗೂ ಅನುಸೂಚಿಗಳ ತಿದ್ದುಪಡಿಗಳೊಂದಿಗೆ ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ.
ದಾನೆ ದಾನೆ ಪೆ ಲಿಖಾ ಹೇ ಖಾನೆ ವಾಲೆ ಕಾ ನಾಮ್. ಪ್ರತಿಯೊಂದು ವಸ್ತುವಿನ ಮೇಲೂ ದೇವರು ಬರ್ದೇ ಇರ್ತಾನೆ ಯಾರು ಸೇರ್ಬೇಕು ಅಂತ. ಅದರಿಂದ ದೇವರಲ್ಲ.
ಪ್ರಸ್ತಾವದ ಪರವಾಗಿರುವವರು
ಇಲ್ಲ ಅಧ್ಯಕ್ಷರೇ, ಇದು ಬೆಂಗಳೂರಿನ ವಿರೋಧಿ ಇರೋದ್ರಿಂದ ಬೆಂಗಳೂರಿನ ವಿರೋಧಿ ಮತ್ತೆ ಬೆಂಗಳೂರನ್ನ ಹೊಡಿತಾ ಇರೋದನ್ನ ನಮ್ಮ ಪಕ್ಷ ವಿರೋಧ ಮಾಡ್ತೀರಿ.
ಹೌದು ಮುಗೀತು. ಹೇಗೆ ನೀವು ಹೋಗ್ತೀನಿ ಈಗ. ಪ್ರಸ್ತಾವದ ಪರವಾಗಿರುವವರು ಹೌದು ಸೂಚಿಸಬೇಕು, ಪ್ರಸ್ತಾವ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಬೆಂಗಳೂರಿನ ಶಾಪ ಇವರಿಗೆ ತಟ್ಟುತ್ತೆ. ಬೆಂಗಳೂರು ಮೋಸ ಮಾಡ್ತಾ ಇದ್ದಾರೆ, ಬೆಂಗಳೂರಿಗೆ ಮೋಸ ಮಾಡ್ತಾ ಇದ್ದಾರೆ.
ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ.
ಧಿಕ್ಕಾರ, ಧಿಕ್ಕಾರ.
ಪ್ರಸ್ತಾವ ಒಪ್ಪಿಗೆ ದೊರಕಿದೆ. 2ರಿಂದ 362 ಖಂಡಗಳು ಹಾಗೂ ಅನುಸೂಚಿಗಳು ತಿದ್ದುಪಡಿಯೊಂದಿಗೆ ವಿಧೇಯಕ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳು,
ತಿದ್ದುಪಡಿಯೊಂದಿಗೆ ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. 2025ನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕವನ್ನು ತಿದ್ದುಪಡಿಗಳೊಂದಿಗೆ ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು.
ಹೌದು ಹೌದು.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದರ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ಈಗ.